ಇದು ರೆಡ್ ಕೋರಲ್ಲ.
ಹಾಂ, ರೈಟ್.
ಓಕೆ, ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ,
ಇಲ್ಲಿ ಬಂದ್ಬಿಟ್ಟು ಸ್ಟೋನ್ಸು ಮತ್ತೆ ಅವರೇ ಹೇಳ್ತಾರೆ ಮೇಡಮ್, ಇದೆಲ್ಲ ನೀವು ಎಕ್ಸ್ಪ್ಲೈನ್ ಮಾಡಿ.
ಸರ್, ಇದು ಬಂದ್ಬಿಟ್ಟು ಕ್ರಿಸ್ಟಲ್ಲು. ಕ್ರಿಸ್ಟಲ್ ಅಂದರೆ ಯಾವುದೇ ಥರದ ಒಂದು ಇಶ್ಯೂಸ್ ಇರುತ್ತೆ ನಮ್ಮ ಲೈಫಲ್ಲಿ, ಆ ಇಶ್ಯೂಸ್ನ ಕ್ಲಿಯರ್ ಮಾಡ್ಕೋಬೋದು. ಸಪೋರ್ಟ್ ಸಿಸ್ಟಮ್ ಥರ ಕೆಲಸ ಮಾಡುತ್ತೆ ಸರ್. ಕ್ರಿಸ್ಟಲ್ ಬ್ರೇಸ್ಲೆಟ್ ಇಟ್ಟಿರ್ತೀವಿ, ಟಂಬಲ್ಸ್ ಇದೆ ನಮ್ಮಲ್ಲಿ. ಮತ್ತು ಯಾವುದೇ ಥರದ ಡಿಸ್ಪ್ಲೇಗೋಸ್ಕರ ಕೂಡ ನಮಗೆ ಮನಿ ಅಟ್ರ್ಯಾಕ್ಟ್ ಆಗೋದಕ್ಕೆ ಡಿಸ್ಪ್ಲೇ ಥರ ಕೂಡ ನಾವು ಕೊಡ್ತೀವಿ. ಯಾರಿಗೆ ಬ್ರೇಸ್ಲೆಟ್ ಹಾಕೊಳ್ಳೋಕೆ ಇಷ್ಟ ಇಲ್ವೋ ಅವರು ಟಂಬಲ್ನ ಯೂಸ್ ಮಾಡ್ಬೋದು, ಪರ್ಸಲ್ ಇಟ್ಕೋಬೋದು. ಆಪ್ಷನ್ಸ್ ತುಂಬ ಇದೆ. ಯಾವುದೇ ಥರದ ಇಶ್ಯೂ ಇರ್ಬೋದು ಲೈಫಲ್ಲಿ, ಆ ಇಶ್ಯೂನ ರಿಸಾಲ್ವ್ ಮಾಡ್ಕೋಬೋದು. ಕ್ರಿಸ್ಟಲ್ ಹಾಕೊಂಡ್ರೆ ಸಪೋರ್ಟ್ ಮಾಡುತ್ತೆ ನಿಮ್ಮ ಲೈಫಲ್ಲಿ ಯಾವುದೇ ಥರದ ಇಶ್ಯೂಗಳಿಗೆ. ಹಾಗೆ ನಾವು ಇದನ್ನು ಕ್ಲೆನ್ಸ್ ಮಾಡೋದು, ಚಾರ್ಜ್ ಮಾಡೋದು ಕೂಡ ಹೇಳ್ಕೊಡ್ತೀವಿ. ಹೇಗೆ ಕ್ಲೆನ್ಸ್ ಮಾಡೋದು, ಕ್ರಿಸ್ಟಲ್ ನಿಮಗೆ ಹೇಗೆ ಕೆಲಸ ಮಾಡಬೇಕು ಅಂತ ಕೂಡ ಹೇಳ್ಕೊಡ್ತೀವಿ.
ಇವಾಗ ಅರ್ಜುನ್ಗೆ ಸ್ವಲ್ಪ ಕೋಪ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಅವನಿಗೆ ಒಂದು ಕೋಪ ಕಡಿಮೆ ಆಗೋಂಥದ್ದು ಮೇಡಮ್ ಹೇಳಿದ್ರು.
ಸರ್, ಸ್ಫಟಿಕ ಮತ್ತು ರುದ್ರಾಕ್ಷಿ ಬ್ರೇಸ್ಲೆಟ್ ಸರ್, ಕಾಂಬಿನೇಷನ್ ಬ್ರೇಸ್ಲೆಟ್ಸ್ ಇದೆ ಸರ್ ನಮ್ಮ ಹತ್ರ.
ಫೋನ್ ಮಾಡಿದ್ವಿ ಮೇಡಮ್ ಅವ್ರಿಗೆ. ಹಾಂ,
ಇದು ಸ್ಫಟಿಕ ಮತ್ತು ರುದ್ರಾಕ್ಷಿ ಸರ್.
ಇದೇನಾ ಇದು ಕೋಪ ಕಡಿಮೆ?
ಹೌದು ಸರ್, ಹೌದು. ಸ್ಫಟಿಕ ಹಾಕಬೇಕು ಸರ್, ಶಾಂತಿ ಹಾಕ್ತಾರೆ. ಆಂಗರ್ ಇಶ್ಯೂಸ್ನ ಕ್ಲಿಯರ್ ಕ್ವಾರ್ಟ್ಸ್ ಅಂತ ಕೂಡ ಕರೀತಾರೆ ಸರ್ ಅದನ್ನು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಕ್ಲಿಯರ್ ಕ್ವಾರ್ಟ್ಸ್ನ ಹಾಕೋದ್ರಿಂದ ಆಂಗರ್ ಇಶ್ಯೂಸ್ನ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು ಸರ್.
ಅದಕ್ಕೆ ವೇಣು ಕೊಡಿಸ್ತೀನಿ ಅಂತ ಕರ್ಕೊಂಬಂದ. ಸೊ ಇಲ್ಲಿ ನಿಜ ತುಂಬ ಚೆನ್ನಾಗಿದೆ. ಇದು ನೋಡಿ, ಶಂಕು ಅಲ್ಲಿ ಶಂಖ ಬರುತ್ತಲ್ಲ, ಶಂಖದಲ್ಲಿ ಬಳೆ ಥರ ಮಾಡಿದ್ದಾರೆ.
ಹ್ಞೂ,
ಇದು ಖಡ್ಗ ಥರ. ಖಡ್ಗನ ಮೇಡಮ್ ಇದು?
ಬಳೆ ಸರ್ ಅದು.
ಬಳೆನಾ ಇದು?
ಹೌದು ಸರ್,
ಹೆಣ್ಮಕ್ಳಿಗ?
ಹೆಣ್ಮಕ್ಳಿಗೆ ಸರ್.
ಇದೇನಿದು?
ನಾವು ಒಳಗೆ ಬಂದ ತಕ್ಷಣ ನಾನು ಅವ್ರಿಗೆ ಅದೇ ಕೇಳಿದೆ, ಒಳಗೆ ಬಂದ ತಕ್ಷಣ ಸ್ಮೆಲ್ ಬರುತ್ತೆ, ಎಷ್ಟು ಚೆನ್ನಾಗಿ ಸ್ಮೆಲ್ ಹೊಡಿತೈತೆ ತಾನೆ, ಆ ಒಂದು ಪಾಸಿಟಿವಿಟಿ.
ಹೌದು, ಅದು ಓಪನ್ ಮಾಡಿದ ತಕ್ಷಣನೇ ಎಷ್ಟು ಗಮ್ ಅಂತ ವಾಸನೆ.
ಈಗ ಇವಾಗ ದೇವ್ರ ಮನೆ ಓಪನ್ ಮಾಡಿದ್ರೆ ಗಂಧದ ಕಡ್ಡಿದು ಹಚ್ಚಿದ್ರೆ ಸ್ಮೆಲ್ ಬರುತ್ತೆ ಗೊತ್ತಾ? ಸೊ ಅದ್ರದ್ದು ಲಿಕ್ವಿಡ್ ಅಂತೆ. ಇದೆರಡು ಅಂದರೆ ಡ್ರಾಪ್ಸ್, ಎರಡೇ ಎರಡು ಡ್ರಾಪ್ಸ್ ಹಾಕಿದ್ರೆ, ಎರಡು ಡ್ರಾಪ್ಸ್ ಹಾಕಿ ಇದು ಮಾಡಿರೋದಂತವ್ರು. ಸೊ ಎಷ್ಟು ಚೆನ್ನಾಗಿ ಸ್ಮೆಲ್ ಹೊಡಿತೈತೆ.
ಅದು ಎರಡು ಡ್ರಾಪ್ಸ್ ಹಾಕಿ ಮನೆ ಒರೆಸೋದು ಆಯ್ತಾ?
ಮನೆ ಒರೆಸೋದಿರೋದಲ್ಲ.
ಹೌದು ಸರ್, ಇದು ಸುವರ್ಣ ದ್ರವ್ಯ ಅಂತ ಹೇಳ್ಬಿಟ್ಟು ನೀವು ಮನೆ ಕೂಡ ಒರೆಸ್ಬೋದು.
ಹ್ಞೂ
ಬರೀ ದೇವ್ರ ಮನೆಗೆ ಇಟ್ಕೊಳ್ತೀನಿ ಅಲ್ಲಿಗೆ ಮಾತ್ರ ಒರೆಸ್ಕೊಂಡು ಒಂದು ಒಳ್ಳೆ ಸುವಾಸನೆ ಏನಿದ್ರು ಸರ್, ನಮ್ಮ ಸುವಾಸನೆಯಿಂದ ಮನೆ ತುಂಬಿದಾಗ ದೇವರು ನಮಗೆ ಒಂದು ಅಷ್ಟೇ ಐಶ್ವರ್ಯನ ಕೊಡ್ತಾರೆ ಅಂತ ಹೇಳ್ಬಿಟ್ಟಿದೆ ಸರ್.
ಹೌದು, ಆ್ಯಕ್ಚುಲಿ ನಾನು ಸೇಲ್ ಇಟ್ಕೊಂಡಿದ್ದೀನಿ, ಏನಕ್ಕೆ ಗೊತ್ತಾ? ಸೇರು ಮೇಡಮ್ ಇದು ಏನೇನಿದೆ ಒಳಗಡೆ ಒಂದ್ಸತಿ ತೋರಿಸ್ಬಿಡು ಮೇಡಮ್, ಅವ್ರು ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ ಹಂಗೆ.
ಹ್ಞೂ
ತೇರಲ್ಲಿ ನಾವು ಧಾನ್ಯನ ಹಾಕಿದೀವಿ ಸರ್, ಮತ್ತೆ ನವರತ್ನ ಹಾಕಿದೀವಿ, ಶಂಖನ ಇಟ್ಟಿದ್ದೀವಿ, ಒಂದು ಹವಳನ ಹಾಕಿದೀವಿ, ಒಂದು ಮುತ್ತನ ಹಾಕಿದೀವಿ, ಹಾಗೆ ಬಂದ್ಬಿಟ್ಟು ನವರತ್ನ ಇಟ್ಟಿದ್ದೀವಿ ಸರ್, ಒಂದು ಪೈರೇಟ್ ಹಾಕಿದೀವಿ, ಹಾಗೆ ಮತ್ತೆ ಶ್ರೀಚಕ್ರದ ಯಂತ್ರನ ಫಿಕ್ಸ್ ಮಾಡಿದ್ದೀವಿ ಸರ್.
ಓಕೆ ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ಸರ್, ಇದು ಫಿಕ್ಸ್ಡ್. ನೀವು ಯಾವುದೇ ಥರದ ಅಕ್ಕಿನೋ ಭತ್ತನೋ ಹಾಕಿ ದೇವ್ರ ಮನೇಲಿ ಇಡೋದ್ರಿಂದ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ, ಕೆಡೋದಿಲ್ಲ.
ಓಕೆ ಹಾಂ ಹಾಂ ಹಾಂ
ಇನ್ನೊಂದು ಇಡೋದ್ರಿಂದ ಮನಿ ಅಟ್ರಾಕ್ಷನ್, ಮನಿ ಮತ್ತೆ ಧನ ಧಾನ್ಯ ತುಂಬಿಕೊಂಡು ಮನೆಯಲ್ಲಿ ತುಂಬಿರ್ತದೆ, ಯಾವುದೇ ಥರದ ವ್ಯರ್ಥ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದೆ ಸರ್.
ಓಕೆ ಹಾಂ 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 ಮತ್ತೆ ಅದ್ರ ಜೊತೆಗೆ ನೋಡಿ ಇದೊಂದು, ಇದೇನು ಮೇಡಮ್ ಇದು?
ಐಶ್ವರ್ಯ ಪೆಟ್ಟಿಗೆ ಸರ್ ಇದು. ಐಶ್ವರ್ಯ ಪೆಟ್ಟಿಗೆ ಬಂದ್ಬಿಟ್ಟು ಇದೇ ಸರ್, ಸೇಮ್ ಕುಬೇರ ಮೂಲೆಯಲ್ಲಿ ಇಡಬೇಕು ಸರ್, ಲಾಕರಲ್ಲಿ.
ಹ್ಞೂ ಹ್ಞೂ ಓಕೆ.
ಇವೆಲ್ಲ ಇಡೋದ್ರಿಂದ ಪಾಸಿಟಿವ್ ವೈಬ್ನ ತುಂಬುತ್ತೆ, ಮತ್ತೆ ಯಾವುದೇ ಥರದ ಧನದ ಕೊರತೆ ಬರೋದಿಲ್ಲ ಅಂತ ಹೇಳ್ಬಿಟ್ಟಿದೆ ಸರ್.
ಇದು ಅನ್ನಪೂರ್ಣೇಶ್ವರಿದು. ಸೊ ಲ್ಯಾಡಲ್ಲು.
ಲ್ಯಾಡಲ್.
ಸೊ ಓಕೆ, ಇದೆಲ್ಲ ನೋಡಿ, ಈ ಥರದ್ದೆಲ್ಲ ತುಂಬ ಜನ ಹುಡುಕಾಡ್ತಿರ್ತಾರೆ.
ತುಂಬ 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 ಇದೆ ಇದೆಲ್ಲ. ಸೊ ನೀವು ಇಲ್ಲಿ ಬಂದ್ರೇ ಗೊತ್ತಾಗೋದು ಏನು ಎತ್ತ ಅಂದ್ಬಿಟ್ಟು.
ಈ ಥರ ನಾವಿವಾಗ ಅಂಗಡಿ ತೋರಿಸ್ತೀವಿ, ಇದು ಫುಲ್ ಶಾಪ್ ಇವ್ರದ್ದು ತೋರಿಸ್ತೀವಿ ಅಂತಂದರೆ ನಮ್ಗೆ ಇನ್ನೂ 2 ದಿನ ಆಗ್ಬಿಡುತ್ತೆ. ಸೊ ಕಂಪ್ಲೀಟ್ ನಿಮಗೆ ವಿಡಿಯೋ ಹಾಕ್ತೀವಿ ನೋಡಿ ಏನೇನಿದೆ ಅಂದ್ಬಿಟ್ಟು. ಮತ್ತು ದಸರಾಗೆ ಗೊಂಬೆ ಕೂಡ ಇವ್ರ ಹತ್ರ ಸಿಗುತ್ತೆ. ಸೊ ದಸರಾ ಟೈಮ್ ಇನ್ನೇನು ಬಂತು. ಸೊ ಯಾರೆಲ್ಲ ಮನೇಲಿ ಗೊಂಬೆ ಕೂರಿಸ್ತೀರಾ ಇವ್ರ ಹತ್ರ ಬಂದರೆ ಗೊಂಬೆಗಳು ಸಿಗುತ್ತಲ್ಲ ಮೇಡಮ್, ಆ ಥರ ಗೊಂಬೆಗಳು?
100% ಯಾವ ಥರ ಗೊಂಬೆ ಬೇಕಾದರೂ ಸಿಗುತ್ತೆ ಸರ್.
ಸೊ ದಸರಾಗೆ ಗೊಂಬೆ ಕೂರಿಸೋರು ಇವ್ರ ಹತ್ರ ಬನ್ನಿ ತಗೊಳ್ಳಿ. ಸೊ ಓಕೆ, ಇನ್ನು ನಾನು ಸ್ವಲ್ಪ ಅದು ಮತ್ತು ಅದು ಎರಡು ತಗೊಂಡು ಮನೆಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AB vlog. Okay, ಇವಾಗ ನಮ್ಮ ಮನೆಯಲ್ಲಿ ಮೀನು ಫ್ರೈ ಮಾಡ್ತಾವ್ರೆ.
Fish fry.
ಹಾಂ, ನಾನೇನಂದೆ? ಮೀನು ಫ್ರೈ ಅಂದೆ, ನೀನು ಫಿಶ್ ಫ್ರೈ ಅಂದೆ. ಸೊ ಇದು ಯಾವ ಮೀನು
ಅದೇ ಪಾಂಪ್ಲೆಂಟ್.
ಅಂದರೆ ಇದು black pomfret, black pomfret fish.
ಹಾಂ, ತೋರಿಸಿಲ್ಲಿ ಗೊತ್ತಾಗುತ್ತೆ.
ನೋಡಿ ಈ ಫಿಶ್ಶು, ಇದರಲ್ಲಿ ಮುಳ್ಳಿರಲ್ಲ, ಸಮುದ್ರದ್ದು. ಬಾಸ್ ಏನ್ ಬಾಸ್ ಸುಮ್ಮನೆ ಕೂತಿದ್ದೀರಾ? ಸರಿ ಬಾಸ್. ಏನ ಏನ್ ಮಗನೇ? ಸರಿ ಬಾಸ್, ಹೋಗೋಣ ಆಚೆ. ಸರಿ ಮಗನೇ ಆಚೆ ಹೋಗೋಣ. ಮಳೆ ಬರ್ತಾ ಇತ್ತು ಆಚೆ, ಸ್ವಲ್ಪ ನಾವು ನೀರು ತರಕ್ ಹೋಗಿದ್ವಿ, ಅದಕ್ಕೆ ಇವನ್ ಕೋಪ ಮಾಡ್ಕೊಂಡಿರೋದು. ಓಕೆ, ನಮ್ಮಮ್ಮ ಫಿಶ್ ಮಾಡ್ತವ್ರೆ. ಇವಾಗ ಬ್ಲಾಕ್ ಸ್ಟಾರ್ಟ್ ಮಾಡಿದ್ದೀವಿ, ನೋಡೋಣ ಏನಾಗುತ್ತೆ. ಓಕೆ, ಇವಾಗ ನಮ್ಮಮ್ಮ ಫಿಶ್ ಮಾಡಿದ್ರಲ್ಲ, ಸೊ ಇದು ಹೆಂಗಿದೆ ಅರ್ಜುನ್?
ರೆಸಿಪಿ ತೋರಿಸ್ದಾ?
ಇಲ್ಲ, ಸುಮ್ಮನೆ ಹೆಂಗಿದೆ ಅಂದ್ಬಿಟ್ಟು.
ಮತ್ತೆ ಏನು ರೆಸಿಪಿ ತೋರಿಸ್ತಿ?
ಏನಮ್ಮ, ನಮ್ಮ ಮನೇಲಿ ಇವತ್ತು ಮಸಪ್ ಸಾರು, ಮಸಪ್ಪಲ್ಲೇ ನಮ್ಮ ಮಸಪ್ ಸಾರು ಮತ್ತು ಫಿಶ್ ಫ್ರೈ ಮತ್ತು ಚಿಕನ್ ಫ್ರೈ.
ಚಿಕನ್ ಗೊಜ್ಜು.
ಮಗನೇ ನೋಡಿ, ಹೂವನ ಅಲ್ಲಿ ಎತ್ಕೊಂಬಂದು ಹಾಳು ಮಾಡಿರೋದು ಹಿಂಗೆ.
ಅವ್ನು ರವಿಚಂದ್ರನ್ ಥರ.
ಹೋಗಪ್ಪ ಊಟ ಮಾಡು ಸರಿ ನೀನು ಬಂಗಾರಿ, ಊಟ ಮಾಡುವರಪ್ಪ.
ಓಕೆ, ಇನ್ನು ನಾವು ಇನ್ನು ಊಟ ಮಾಡಿ ಮತ್ತೆ ನೋಡೋಣ ಏನಾಗುತ್ತೆ ಅಂತ.
ಪ್ರಿಯಲತೆ ಅವಳದೇ ಚಿಂತೆ, ಅವಳ
ಅವಳದೇ ಚಿಂತೆ, ಅವಳ ಮಾತೆ ಮಧುರ ಗೀತೆ.
ಮಧುರ ಗೀತೆ, ಅವಳೇ ನನ್ನ ದೇವತೆ.
ಅಯ್ಯೋ, ಅಲ್ಲಡಲ್ಲ ಅಲ್ಲಡಲ್ಲ, ಗುರಾಯಿಸ್ತಿರೋದು.
ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ,
ಮನೆಗೆ ಮಟನ್ ತರಬೇಕಿತ್ತು. ಒಂದು ಹೋಗ್ಬಿಟ್ಟು ಮಟನ್, ಒಳ್ಳೆ ಮಟನ್ ತಗೊಂಡು ಇಲ್ಲಿ ನಮ್ಮ ಬ್ಯಾಲ್ಕೆರೆ ಅಂತ ಇದೆ ನಮ್ಮ ಏರಿಯಾ ಕಡೆ. ಸೊ ಅಲ್ಲಿ ಹೋಗ್ಬಿಟ್ಟು ತರೋಣ ಅಂತ ಹೊರಟಿದ್ವಿ. ಹಠ ಮಾಡ್ಕೊಂಡು ಬಂದವನೆ.
ನಾನು ಬರ್ತೀನಿ, ನಾನು ಬರ್ತೀನಿ ಅಂತ.
ಸೊ ಒಳಗಡೆ ಇರಲಿಲ್ಲ, ಅದಕ್ಕೆ ಇವನು ಕರ್ಕೊಂಡು, ಪಾಪ ಎಲ್ಲೂ ಒಳಗಡೆನೇ ಇರುತ್ತಲ್ಲ, ಸೊ ಒಂದು ರೌಂಡ್ ಇರಲಿ ಬಿಡು, ಅದಕ್ಕೂ ಒಂದು ರೌಂಡ್ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೀವಿ.
ಏನ್ರಿ ಸ್ವಾಮಿ ಬ್ಲ್ಯಾಕಿ, ಏಯ್ ಛೀ,
ಬರ
ಓಲಿವನು ಎಲ್ಲ ನಿಮ್ಮ ಅಣ್ಣನ,
ಅಲ್ಲಡಲ್ಲ ಅಲ್ಲಡಲ್ಲ ಅದನ್ನ.
ನಿಮ್ಮ ಅಣ್ಣ ಇಲ್ಲ? ಓಯ್ ಬ್ಲ್ಯಾಕಿ,
ಬರಲ್ಲ ಈಗ.
ಓಕೆ ಹೋಗೋಣ, ಹೋಗೋಣ ಮಗನೇ. ಸರಿ, ಇವಾಗ ಮಟನ್ ತಂದ್ವಿ, ತೋರಿಸು.
ಓಕೆ,
ಇದು ಮೇಕೆ ಮಟನು, ಮತ್ತು ಇದು ಸ್ವಲ್ಪ ಏನದು
ಇದು ಲಿವರು ಮತ್ತು ಕಿಡ್ನಿ.
ಲಿವರು ಮತ್ತು ಚರ್ಬಿ,
ಈ ಚರ್ಬಿ ಎಲ್ಲ ಸಾಂಬಾರ್ಗೆ
ಲಿವರು ಕಿಡ್ನಿ ತಂದ್ವಿ.
ಈಗ ಸುಟ್ಕೊಂಡು ತಿನ್ನೋದಂತ. ಇದು ಇರಲ್ಲ,
ಸುಟ್ಕೊಂಡು ತಿನ್ನೋದ ಅಂದರೆ ಅದೆಲ್ಲ ಸಾಂಬಾರ್ಗೆ ಹಾಕ.
ಸಾಂಬಾರ್ಗೆ ಹಾಕ್ಬಿಡ್ಲ. ಸೊ ಈಗ
ಸೊ ಕಲಾಸಿ ಪಳ್ಳಿದಲ್ಲಿ ಸಿಗುತ್ತಲ್ಲ ಚಾಕ್ನ, ಸೊ ಆ ಥರ
ಚಾಕಣ ಥರ ನಮಗಂತೂ, ನಾನು ವೇಣು ಅಂತೂ ಚಾಕಣ ಫ್ಯಾನ್ಸ್.
ಫ್ಯಾನ್ಸು ನಾವು. ಓಕೆ, ಇವಾಗ ಸ್ವಲ್ಪ ವಾಶ್ ಮಾಡಬೇಕು. ವಾಶ್ ಮಾಡಿಬಿಟ್ಟು ಸಿಗ್ತೀವಿ.
ಮತ್ತೆ ಸಿಗ್ತೀನಿ. ಘಮ ಘಮ ಅಂತ ಐತೆ ವೇಣು. ಹಾಂ
ಹಂಗೆ ಸೊ ಸ್ವಲ್ಪ ಎಣ್ಣೆ ಹಾಕೋಣ ಅಂತ ತಗೊಂಡೆ, ಎಣ್ಣೆನೇ ಬೇಡ ಅನ್ನೋದು ಅದೇ ಬಿಟ್ಕೊಂಡ್ಬಿಡ್ತು ಚರ್ಬಿ.
ಚರ್ಬಿ ಅಲ್ವಾ ಅದಕ್ಕೆ. ಸೊ ಈ ಥರ ಯಾರೆಲ್ಲ ಚರ್ಬಿನ ಈ ಥರ ಫ್ರೈ ಮಾಡ್ಕೊಂಡು ತಿಂತೀರಾ ಕಮೆಂಟ್ ಮಾಡಿ. ಅಲ್ಲೇನಾ? ಯಾರು
ಅಂದರೆ ಇವೆಲ್ಲ ಚಾಕಣ
ಏನಪ್ಪ?
ಚಾಕಣ
ಅದೇ ಈ ಚಾಕಣ ಟೇಸ್ಟ್ ಗೊತ್ತಿರೋರ್ಗೆ ಅಷ್ಟೇ ಗೊತ್ತು ಅಲ್ವಾ? ಈಗೇನೋ ಮಾಡ್ತವನೆ ನಮ್ಮ ಇವನು. ಇದರ ರೆಸಿಪಿ ಕೇಳ್ಬಿಡಿ, ವೆರಿ ಸಿಂಪಲ್.
ಸಿಂಪಲ್ ರೆಸಿಪಿ.
ಏನಂದರೆ ಉಪ್ಪು, ಅರಿಶಿಣ, ಖಾರದ ಪುಡಿ ಅಷ್ಟೇ ಅಲ್ಲ ಮೇಡಮ್?
ಪೆಪ್ಪರ್ ಪೌಡರ್ ಸ್ವಲ್ಪ
ಪೆಪ್ಪರ್ ಪೌಡರ್ ಸ್ವಲ್ಪ ಅಷ್ಟೇ.
ಅಷ್ಟೇ.
ಅದನ್ನ ಹಾಕಿ ಮಾಡ್ತಿರೋದು. ಈ ಕಡೆಯಿಂದ ತೋರಿಸ್ತೀನಿ.
ಇದೆಲ್ಲ ಏನು ಸಿಂಪಲ್ಲು, ಬಟ್ ರೆಸಿಪಿ ನೋಡೋಕೆ ಸಿಂಪಲ್ಲು, ತಿನ್ನೋಕ್ಕೆ ಹೆವಿ ಟೇಸ್ಟು. ಸೊ ಈ ಥರ ಯಾರಿಗೆಲ್ಲ ಇಷ್ಟ ತಿಳಿಸಿ ಕಮೆಂಟಲ್ಲಿ. ಒಳ್ಳೆ ಮಳೆ ಬೇರೆ, ಚಳಿಗೆ ಸಕ್ಕದ ಇರುತ್ತೆ, ಸ್ವರ್ಗ, ಹೆವೆನ್. ಅಯ್ಯೋ ಆಗ್ದ ಥೂ, ಟೊಮೆಟೊ ಹಾಕ್ಬಾರ್ದಾಯ್ತು ನಾನು.
ಏ ಇದು ಇದೇ ಚಾಕಣ ಅಂದ್ರೆ ಕಣ, ನಿನ್ನೆ ಮೆಣಸಿನ್ಕಾಯಿ ಹಾಕ್ಬೇಕು.
ನೀನು ಸಪ್ರೇಟಾಗಿ ಹಾಕೊಂತೀನಿ.
ಏ ನೀನು ನೋಡಿ, ಇದು ಹಾಕಿದ್ರೇನೆ ಚಂದ. ನಾವು ನೋಡಿದೀವಪ್ಪ ಮೈಸೂರಲ್ಲೆಲ್ಲ ಹೆಂಗ್ ಹೆಂಗ್ ಮಾಡ್ತಾರೆ ಏನು ಅಂದ್ಬಿಟ್ಟು.
ಇದೆಲ್ಲ ನಮ್ಮ ಮೈಸೂರಲ್ಲೇ ಜಾಸ್ತಿ ಅಲ್ಲ,
ಎಲ್ಲಿ ಗೊತ್ತಾ ಮಾಡ್ತಿದ್ದು?
ಗಾಂಧಿ ಸ್ಕ್ವೇರ್.
ಗಾಂಧಿ ಸ್ಕ್ವೇರ್.
ಸೊ ಇನ್ನೊಂದೇನಂದ್ರೆ ಇದು ಇಲ್ಲಿ ಕಲಾಸಿಪಾಳ್ಯದಲ್ಲಿ ಮಾಡ್ತಾರೆ, ಅದು ಬಿಟ್ಟರೆ ಮೈಸೂರಲ್ಲಂತೂ ಮುಂಚೆಯಿಂದನೂ ಫೇಮಸ್ ಇದು. ನಾನು ಹೇಳಿದ ತಕ್ಷಣ ಹಂಗೆ ಮಾಡ್ತವ್ನೆ,
ಏನು
ಈರುಳ್ಳಿ ಇದೆಲ್ಲ ಮೆಣಸಿನ್ಕಾಯಿ ಎಲ್ಲ ಚಾಪ್ ಮಾಡಾಕ್ಬೇಕು ಅಂದ ತಕ್ಷಣ ಹಂಗೆ ಮಾಡಾಕ್ತವನೆ. ಇನ್ನೇನು?
ಆವಾಗ್ಲಿಂದನ ಐಡಿಯಾನೇ ಇದು ನಮಗೆ.
ಹೌದೇನು?
ಖಾರ ಬೀಳ್ಬೇಕು
ಅನ್ಬೇಕು.
ಹಾ ಹಾ ಅಂತ ಅನ್ಬಾರ್ದು. ಆ್ಯಕ್ಚುಲಿ ಸ್ವಲ್ಪ ಇದು ಏನದು ಮೆಣಸಿನ್ಕಾಯಿ ಸ್ವಲ್ಪ ಹಾಕೋಬೇಕು. ಏನಕ್ಕೆ ಅಂದರೆ ಖಾರದ ಪುಡಿ ಹಾಕಿರ್ತೀವಲ್ಲ, ಏನಂದರೆ ಅದೊಂದು ಚೆನ್ನಾಗಿರುತ್ತೆ.
ಹೌದು. ಆಮೇಲೆ ಇನ್ನ ತುಂಬಾ ಜನ ಏನ್ ಹೇಳ್ತೀರಾ ಅಂದ್ರೆ, ಸೊ ಇದೆಲ್ಲ ಸ್ವಲ್ಪ ನೀಟಾಗಿ ಇಡೀ ಡೋರ್ ಕ್ಲೋಸ್ ಮಾಡಿ ಅಂತೀರಾ. ಬಟ್ ಹೇಳ್ತಿಲ್ವಾ, ಇದಕ್ಕಿನ್ನ ಎಲ್ಲಿ ನೋಡಿ, ಇದಕ್ಕೆ ಡೋರೇ ಫಿಕ್ಸ್ ಮಾಡಿಲ್ಲ. ಸೊ ಎಲ್ಲೆಲ್ಲಿ ಐಟಮ್ಸು ನಾವು ಇಡಬೇಕು ನೀಟಾಗಿ ಅನ್ನೋದೇ ಇನ್ನ ನೀಟಾಗಿ ಏನಂತಾರೆ ಎಲ್ಲ ಆದ್ಮೇಲೆ ಕರೆಕ್ಟಾಗಿ ನಾವು ಇಡ್ಬೋದು. ಸೊ ನೋಡಿ ಹಿಂಗೆ ನಮ್ಗೆ ಇದು ಅರ್ಧ ಆಗಿದೆ ಅಷ್ಟೇ, ಇನ್ನೂ ಅರ್ಧ ಮಾಡಿಲ್ಲ. ಸೊ ಇನ್ನೂ ಪ್ಲ್ಯಾನ್ಸ್ ಇದೆ ಆ್ಯಕ್ಚುಲಾಗಿ ಬೇರೆ ಬೇರೆ, ಅದಕ್ಕೋಸ್ಕರ ಇದು ಹಂಗೆ ಬಿಟ್ಟಿದೀವಿ. ಇನ್ನ ನಾವು ಎಲ್ಲ ಒಂದೊಂದಾಗಿ ರೆಡಿ ಮಾಡಿಸ್ತಿದೀವಲ್ಲ, ಅದರಿಂದ ಅಷ್ಟೇ. ನೋಡಿ ಇಲ್ಲೆಲ್ಲ ಹಂಗೆ ಇದೆ, ಬಟ್ ಪ್ಲ್ಯಾನ್ ಇದೆ ಬೇರೆ, ಇನ್ನ ನಿಮಗೆ ಫೈನಲ್ ಆಗಿ ತೋರಿಸ್ತೀವಿ.
ನಾವು ಬೇರೆ ಇಂಟೀರಿಯರ್ಗೆ ಹೇಳ್ತಾ ಇದ್ದೀವಿ.
ಹೌದು,
ಸೊ ನಮ್ಮ ಮೋಸ ಮಾಡಿ ನಂಬಿಸ್ಬಿಟ್ಟಿರೋ ಇದು ನಂಬಿಸಿ ಮೋಸ ಮಾಡಿರೋ ಅಂಥವ್ರನ್ನೆಲ್ಲ ಬಿಟ್ಬಿಟ್ಟು ಈಗ ಹೊಸದು.
ಹಾ, ಬೇರೆ ನಮ್ಮ ಇನ್ನೊಬ್ರು ಇಂಟೀರಿಯರ್ ಇದ್ದಾರೆ. ಸೊ ಪಾಪ ಅವರು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು, ಅಂದ್ರೆ ದುಡ್ಡಿಗೆನೆ, ಬಟ್ ಮೋಸ ಮಾಡಲ್ಲ ಅಷ್ಟೆ. ಕೆಲವ್ರು ಯಾರು ಮೋಸ ಮಾಡಿದ್ದಾವೆಲ್ಲ ನಿಮ್ಗೆ ಮುಂದಕ್ಕೆ ತಿಳಿಸ್ತೀವಿ ಹೋಗ್ತಾ ಹೋಗ್ತಾ. ಈಗ ಮೈನ್ ಮ್ಯಾಟರ್ಗೆ ಬರೋಣ. ಈಗ ಇದು ಮಾಡ್ಬಿಡೋಣ, ತಿನ್ಬೇಕಾದ್ರೆ ಸಿಗೋಣಕ್ಕೆ.
ಓಕೆ ಓಕೆ, ಇವಾಗ ಆಗಿದೆ ಶಾಕಣ ರೆಡಿ. ಇವಾಗ ರೆಡಿಯಾಗಿದೆ ಚಾಕಣ. ಹೆಂಗಿದ್ಯಾ?
ಅಯ್ಯೋ ಅಯ್ಯೋ ಬಂಗಾರ ಬಿಸಿ ಕಣಪ್ಪ,
ತಿಂದು ಹೇಳಬೇಕಾಗಿ ವಿನಂತಿ. ನೀನು ಫಸ್ಟ್ ತಿನ್ನ,
ಪಾಪ ಅದು ತಿಂತೇನೆ.
ಅದು ಆಮೇಲೆ ಕೊಡು ಅಂತ ತಿನ್ನು. ಬೆಂದೈತಲ್ಲ?
ನಿಜ ಹೇಳೋದು, ಚೆನ್ನಾಯ್ತಾ ಪಕ್ಕ?
ಲಿವರ್ ನಿಜ.
ಉಪ್ಪು ಎಲ್ಲ ಕರೆಕ್ಟಾಗಿ ಹಿಡಿದಿದ್ಯಾ?
ಸಕ್ಕತ್ತಾಗೈತೆ. ಆವಾಗಲೇ ತಿಂದಿದ್ದು ಲಿವರು. ಇದು ಕಿಡ್ನಿ.
ಸೊ ಓಕೆ, ಇದನ್ನ ನಾವು ಫುಲ್ ಫಿನಿಶ್ ಮಾಡ್ತೀವಿ. ನಿಮಗೂ ತಿನ್ನಬೇಕು ಅನಿಸ್ತಿದ್ರೆ ಮಾಡ್ಕೊಂಡು ತಿನ್ನಿ. ಸೊ ಸಿಂಪಲ್ಲು ನೋಡಿ, ಚರ್ಬಿ ತಿಂತಾನೆ.
ಫ್ಯಾಟ್.
ಸಿಂಪಲ್ ಇದು ಮಾಡ್ಕೊಂಡು ತಿನ್ನೋದು. ಇವ್ನು ನೋಡಿ, ಇವ್ನು ಬೇಕೇ ಬೇಕಂತ ಹಠ ಮಾಡಿ ಹಠ ಮಾಡಿ ಅವ್ನು ನೋಡಿ.
ಅವನಿಗೆ ಲಿವರ್ ಅಂದರೆ ಫೇವ್ರೇಟ್ ಅವನಿಗೆ. ಆಯ್ತು ಬಂಗಾರ, ನಿನ್ಗೊಂದು ಪ್ಲೇಟಲ್ಲಿ ಹಾಕ್ತೀನಿ ಇರು ಬಂಗಾರಿ.
ಏನಕ್ಕೋ ಚರಿ ಏನೋ ರೆಡಿ ಮಾಡ್ಕೊಂತವನಲ್ಲ ಮಗನೇ.
ಆಪ್ರೇಷನ್ ಮಾಡೋಕ್ಕೆ ಬಂಗಾರ ಇಲ್ಲಿ ಕುಚ್ಚ ಕುಚ್ಚಳಪ್ಪ ಹಿಂಗೆ.
ಓ,
ಇಲ್ಲ ಬಂಗಾರ, ಪಾಚ್ ಪಾಚ್.
ಸೊ ಏನಿದು? ಸೊ ನೀವು ಹುಳ ಬರ್ದೇ ಇರೋಂಥದ್ದು.
ಯಾಕಂದರೆ ಇಲ್ಲಿ ಬೀದಿ ನಾಯಿಗಳು ತುಂಬ ಇದೆಯಲ್ಲ, ಸೊ ಅವ್ರಗಳ ಜೊತೆ ಓಡಾಡಿ ಓಡಾಡಿ ಅವನಿಗೂ ಹತ್ಬಿಡುತ್ತೆ. ನಿನ್ನೆ ಮೊನ್ನೆನಾ ಒಂದು ಹುಳ ಸಿಕ್ಬಿಡ್ತು ಅವನಿಗೆ, ಎರಡು ಹುಳ.
ಏನು? ಎರಡು ಹುಳ ಅವನ ತಲೆಯಲ್ಲಿ.
ಸೊ ಅದಕ್ಕೆ ಬೈಕೆ
ಇದ್ರ ಎಲ್ಲ ಸತ್ತೋಗ್ತಾವಲ್ಲ ಅಜ್ಜ.
ಪ್ರತಿ ಒಂದು
ಅವ್ನ ನಾಲ್ಗೆ ಎಲ್ಲಿ ಟಚ್ ಆಗಬಾರ್ದು, ಅಲ್ಲಿ ಅಲ್ಲಿ ಹಾಕ್ಬೇಕು.
ಏನ ಬಿಡ್ರಿ.
ಅಷ್ಟು ಹಾಕ್ಬೇಕಾ? ಉತ್ತಕ್ಕೆ ಹಾಕ್ಬೇಕಂತ.
ಅಂದರೆ ಅವನು ಟಚ್ ಆಗಬಾರ್ದಲ್ಲ.
ಓಕೆ, ಇವಾಗ ಇದು ಫಿಶ್ ಅದು ತುಂಬ ನೋಡಿ ಹೆಂಗೆ ಎಷ್ಟು ಗಲೀಜಾಗಿದೆ,
ಫಿಶ್ ಟ್ಯಾಂಕ್
ತುಂಬ ಗಲೀಜಾಗಿದೆ. ಇವಾಗ ತೊಳಿತಾ ಇದ್ದೀವಿ ನಾನು ಅರ್ಜುನ ಇಬ್ಬರು ಸೇರಿಕೊಂಡು.
ಹಾಂ ಹೇಳೋದಪ್ಪ.
ನಾನು ಅರ್ಜುನ ಇಬ್ಬರು. ಇವಾಗ ನೋಡಿ,
ಏನು ಗೊತ್ತಾ,
ಬಿಫೋರ್ ಹಿಂಗಿದೆ, ಆಫ್ಟರ್ ತೋರಿಸ್ತೀವಿ ಆಮೇಲೆ.
ಇಲ್ಲಿ ನೋಡ್ರಿ ವೇಣು, ಒಂದು ಇತ್ಕೊಡು.
ಏನು?
ಮೀನೆಲ್ಲ ಹಾಕಿದೀನಿ ನೋಡಿ, ತೋರಿಸಿ
ನೋಡಿದೆ, ತೋರಿಸ್ದೆ.
ನೋಡಿ. ಅದು ಪಾತ್ರೆಲಿ ಹಾಕಿದ್ದೀನಿ, ಯಾರು ಕಮೆಂಟ್ ಮಾಡಬೇಡಿ. ಪಾತ್ರೆ ತಿನ್ನೋ ಪಾತ್ರೆ ಅಲ್ಲ ಅದು, ಅದು ನೀರು ಕಾಯಿಸ್ಕೊಳ್ಳೋಕ್ಕೆ ಅಂತ ಮುಂಚೆ, ಅಂದರೆ ಅದಕ್ಕೆ ಅಂತ ಸಪ್ರೇಟಾಗಿ ಇಟ್ಟಿದ್ದು ಪಾತ್ರೆ. ಈಗ ಅದನ್ನು ಪರ್ಮನೆಂಟಾಗಿ ಫಿಶ್ಗೆ ಕ್ಲೀನ್ ಮಾಡ್ಬೇಕಾದ್ರೆ ಇಟ್ಬಿಡೋಣ ಅಂತ ಇಟ್ಬಿಟ್ಟಿದ್ದೀವಿ. ನಮ್ಗೆ ಗೊತ್ತೇ, ಯಾರೊಬ್ರು ಕಮೆಂಟ್ ಮಾಡಕ್ಕೆ ಬಂದ್ರಿ ತಾನೆ ಅದನ್ನೇ.
ಹಾಂ, ಆಗ್ತಾ ಕಾಲು
ಅಬ್ಬಾ,
ಫುಲ್ ಟೈಟ್. ನೀರಿಂದನೂ ಸ್ವಲ್ಪ ಗಲೀಜು ಬರುತ್ತೆ ಅದು,
ಹಾಂ, ನೀರಿಂದನೂ ಗಲೀಜು ಬರುತ್ತೆ,
ನೀರಿಂದನೂ ಗಲೀಜು ಬರುತ್ತೆ. ಓಕೆ,
ಆದರೂ ಸಮುದ್ರ ಆಗೈತೆ.
ಒಂಥರ ಒರಟೊರಟಾಗೈತಾ?
ಹ್ಞೂ
ಕಚ್ಕೊಂಡಿದ್ಯಾ? ಕಚ್ಕೊಂಬಿಟ್ಟೈತಾ ಕೆಳಗಡೆ?
ಹ್ಞೂ
ಮತ್ತು ನೀಟಾಗಿ ಉಜ್ಜು. ಏ, ಏನೋ ಇದು ನಮ್ಮ ಹಾಲು?
ಸ್ವಿಮ್ಮಿಂಗ್ ಪೂಲ್ ಆಡ್ಕೊಂಬಿಡಿ ಸರ್.
ಏ ಬಿಡ, ಗೋಡೆ ಕಚ್ಚಿಸ್ಬಿಟ್ಟಿದ್ದೀರಾ ಬಿಡ್ರ.
ಛೀ, ನನ್ನ ಮೇಲೆಲ್ಲ ಆಗ್ಬಿಡ್ತು.
ಹಾಂ.
ನೀರು ತುಂಬಿಟ್ಟು ಅಲ್ಲಿ ಮಲ್ಕೋಬೇಕು ಅದ್ರ ಮೇಲೆ.
ಬಾ ನೀನು, ಬಾ ಬೇಗ, ತೊಳ್ ಮಲ್ಕೋ ಬಾ, ಬಾ ಬೇಗ.
ಸ್ವಿಮ್ಮಿಂಗ್ ಪೂಲ್ ಆದ್ರೆ ಮಲ್ಕೊಬಿಡೋದು.
ಬಾ, ಇದು ಸ್ವಿಮ್ಮಿಂಗ್ ಪೂಲ್ ಥರನೇ.
ಅದು ಫಿಶ್ ಥರ ಟ್ಯಾಂಕ್ ಆಗ.
ಈಜೋಡಿ ಬಾ. ನೋಡಿ, ಫ್ರೆಶ್ ಆಗಿ ಅವನೇ ಹಾಕಿಸ್ಕೊಂಡು. ಮಗನೇ, ಹೆಂಗಿದೆ ಫೀಲ್ ನಿನಗೆ ಔಷಧಿ ಹಾಕ್ಕೊಂಡು? ಏನಮ್ಮ ಸಮಾಚಾರ?
ಹೇಳ್ಬೇಕಪ್ಪ ಎಲ್ಲ ನೀನೆ.
ಮಿಂಚ್ತಾ ಇದೆಯಾ?
ಅಯ್ಯೋ, ಬಟ್ಟೆ ಹಾಕೊಳ್ಳೋದು ಒಂದು ನಿಮಿಷದ.
ಮಾತೆತ್ತಿದ್ದೊಂದು ಡೈಲಾಗ್ ಹೇಳ್ತೀಯ? ಹ್ಞೂ.
2 in 1.
2 in 1. Actually ನಾವು ಬೇರೆ ಥರ ಮಾಡಿ ಕೇಳಿದ್ ನಾವು.
ಸರಿ, ಇದು
ಅವ್ನು ನೋಡಿದ್ರೆ ಪ್ಲಂಬರ್ ಯಾವುದೋ ಥರ ಮಾಡಿಕ್ಕಿ ದುಡ್ಡು ಮಾತ್ರ ಇಸ್ಕೊಂಡು ಹೋದ.
ಬಂದ್ ಮಾಡ್ಕೊಟ್ಬಿಡ್ತೀನಿ, ಬಂದ್ ಮಾಡ್ಕೊಟ್ಬಿಡ್ತೀನಿ ಅಂತ ಹೋದ.
ಮತ್ತೆ ನಮ್ಮ ಸಿಂಕು ಅಷ್ಟೇ ಕೆಟ್ಬಿಟ್ಟು ಹೊಂಟೋದ ಆ ಕಡೆ. ಅದಕ್ಕೂ ಫೋನ್ ಇಲ್ಲ, ಎಂಥದ್ದು ಇಲ್ಲ. ಹಿಂಗೆ ಎಲ್ಲರಿಗೂ ಅದಕ್ಕೆ ಫುಲ್ಲು ದುಡ್ಡು ಕೊಡಬಾರ್ದು ಅನ್ನೋದು.
ಮುಂಚೆನೆ ದುಡ್ಡು ಕೊಡಬಾರ್ದು. ಮತ್ತೆ
ಏನು ಗೊತ್ತಾ, ಎಲ್ಲ ಕೆಲಸ ಆದ್ಮೇಲೆ ಕೊಡಬೇಕು ದುಡ್ಡು ಅವ್ರಿಗೆ, ಅವಾಗ ಕರೆಕ್ಟಾಗಿರುತ್ತೆ.
ತಿನ್ಕೊಂಬಿಡ್ತಾರೆ, ಅವ್ರವ್ರ ಬೇಳೆ ಬೇಯಿಸ್ಕೊಂಡ್ಬಿಡ್ತಾರೆ, ಅವ್ರ ಆಫೀಸು ಅವ್ರ ಇದನ್ನ ಮಾಡ್ಕೊಂಡ್ಬಿಡ್ತಾರೆ ನಮ್ಮ ದುಡ್ಡಲ್ಲಿ, ಮೋಸ್ಗಾರರು.
ಓಕೆ, ಇವಾಗ ಇನ್ನ ನೋಡಿ ಎಷ್ಟು ಗಲೀಜಿದೆ, ಮೂಲೆಗೆ ಸೇರ್ಕೊಂಡ್ಬಿಡ್ತಾವೆ ಹೋಗಿ.
ಇಲ್ಲಡ ಮೀನ್ ಡೈವ್.
ಏ ಪಾಪ, ಹಂಗೆ ಎಸಿಬೇಡ ಕಣ.
ಏನ್ ಆಗಲ್ಲ ಕಣ ಮೀನುಗಳು.
ಪಾಪ, ಎಸಿಬೇಡ. ಓಡ್ರಿ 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 ಓಡ್ರಿ. ಎಷ್ಟು ಮೀನಿದಾವ ಅಜ್ಜ?
ಇನ್ನೊಂದೈತೆ.
ನೋಡಿ, ಸಿಗೋದೇ ಇಲ್ಲಪ್ಪ, ಭಾಳ ಆಟ ಆಡಿಸ್ತವೆ.
ಹ್ಞೂ ಹ್ಞೂ ನನ್ನ ಹತ್ರ ಬೇಡ, ಹೋಗು.
ಅಷ್ಟೇ.
ಈಗ
ಇನ್ನು ಕಲ್ಗಳು ಹಾಕ್ತಾನೆ. ಕಲ್ಗಳು ಹಾಕುವ ಬೇಗ. ಇನ್ನೊಂದು ತಿಂಗಳಾದ್ಮೇಲೆ ತೊಳಿತೀವಪ್ಪ, ಅಲ್ಲಿ ಗಂಟ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮನೆಗೆ ಬಂದಾಗಿಂದ ಇದು ಮೂರನೇ ಸತಿ ತೊಳಿತಿರೋದು.
ಹ್ಞೂ ಹೌದು,
ಮತ್ತೆ
ನಮ್ಮ ಮನೆಗೆ ಬಂದು ಇನ್ನೂ 1.5 ತಿಂಗಳಾಗಿಲ್ಲ.
1.5 ತಿಂಗಳಾಗಿಲ್ಲ.
ಅದೇ ನೆಕ್ಸ್ಟ್ ಮಂತ್ ತೊಳಿತೀವಿ ಅಂತ ಹೇಳಿದ್ದೆ ನಾನು. ಹಂಗಾರೆ 20 ಡೇಸ್ ಒಂದ್ಸತಿ ತೊಳೆಯೋದಾ?
ನೀವಾ? ಹ್ಞೂ, ಮತ್ತೆ ತೊಳೆಯೋದಲ್ಲ, ತೊಳಿತೀನಿ.
ಓಕೆ.
ನೋಡಿ, ಮಟನ್ ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ಮಟನ್ ಸಾರಿಗೆ ಹಾಕೋದು ಏನೇನು ಅಂತಂದರೆ, ಮೆಣಸು ಒಂದು ಸ್ವಲ್ಪ, ಮತ್ತು ಒಂದೇ ಒಂದು ಸ್ಟಾರು ಒಂದು ಸ್ವಲ್ಪ, ಮತ್ತು ಸೋಂಪು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು, ಮತ್ತು ಚಕ್ಕೆ ಲವಂಗ ಮತ್ತು ಈರುಳ್ಳಿ, ಟೊಮೆಟೊ. ಈರುಳ್ಳಿ ಇಷ್ಟು ಹಾಕೋಲ್ಲ, ಸ್ವಲ್ಪ ಹಾಕ್ತೀನಿ. ಜಾಸ್ತಿ ಕಟ್ ಮಾಡಿ ಇಟ್ಟಿದ್ದಾರೆ. ಟೊಮೆಟೊ ಹಣ್ಣು ಅಷ್ಟೇ ಎಷ್ಟು ಹಾಕಲ್ಲ, ಇನ್ನು ಸ್ವಲ್ಪ ಹಾಕ್ತೀನಿ. ಮತ್ತು ಸ್ವಲ್ಪ ಕಡಲೆ, ಕೊತ್ತಂಬರಿ ಸೊಪ್ಪು.
ಏನಕ್ಕಿದೆಲ್ಲ?
ಇದೆಲ್ಲ ಹಾಕಿ ರುಬ್ಬಕ್ಕೆ.
ರುಬ್ಬ ಮಸಾಲೆ ಮಾಡ್ಕೊಳ್ಳೋದಕ್ಕೆ.
ಮಸಾಲೆ ಮಸಾಲೆಗೆ.
ಇಷ್ಟು ಮಸಾಲೆ ಮಾಡ್ಕೊಳ್ಳೋದಕ್ಕೆ.
ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಬಿಟ್ಟಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ.
ಅದೇ ಯಾವಾಗ ಹಾಕ್ತೀಯ ಅದು ತೋರಿಸ್ತೀವಿ ಬಿಡಿ, ಅದು ಯಾವಾಗ ಹಾಕ್ತಾರೆ.
ಹಾಂ, ತೋರಿಸ್ತೀನಿ. ಮಟನ್ ಒಗ್ಗರಣೆ ಹಾಕೋದಕ್ಕೆ
ಎಷ್ಟು ಸ್ಪೂನು?
ಒಂದು 5 ಸ್ಪೂನ್ ಹಾಕ್ತೀನಿ. 6 ಸ್ಪೂನ್ ಅಲ್ವಾ, ಮಟನ್ ಸಾರಿಗೆ ಸ್ವಲ್ಪ ಆಯಿಲ್ ಬೇಕು. ಒಂದು 5 ಸ್ಪೂನು ಎಣ್ಣೆ ಹಾಕಿದ್ದೀನಿ.
ಒಂದು 5 ಸ್ಪೂನ್ ಎಣ್ಣೆ.
ಸ್ವಲ್ಪ ಆನಿಯನು, ಒಂದು ಅರ್ಧ ಸ್ಪೂನು ಅರಿಶಿನ ಎಲ್ಲ ಹಾಕ್ತಾಯಿದ್ದೀನಿ. ಮಟನ್, ಬೆಳ್ಳುಳ್ಳಿ ಪೇಸ್ಟು
ಎಷ್ಟು ಸ್ಪೂನು?
2 ಸ್ಪೂನ್. ಉಪ್ಪು ಹಾಕೋದು ಫಸ್ಟೇ, ಯಾಕೆ ಅಂದರೆ ಸ್ವಲ್ಪ ಮಟನ್ಗೆಲ್ಲ ಉಪ್ಪು ಚೆನ್ನಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು ನಾನು ಫಸ್ಟೇ ಹಾಕ್ಬಿಡ್ತೀನಿ ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು. ಖಾರದ ಪುಡಿ
ಎಷ್ಟು ಸ್ಪೂನು?
2 ಸ್ಪೂನು. ಇದು ಯಾಕೆ ಅಂದರೆ ಇದು 2 ಸ್ಪೂನು, ತುಂಬ ಖಾರ ಇದೆ ಇದು ಮೆಣಸಿನ್ಕಾಯಿ, ಸಾಕು 2 ಸ್ಪೂನು. ಧನಿಯಾ ಪುಡಿ 2 ಸ್ಪೂನು. ಖಾರದ ಮಸಾಲೆ ಆಡಿಸಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ.
ಓಕೆ.
ಈ ಥರ ಕಾಯಿ ತುರಿದು ಇಟ್ಕೊಂಡಿರ್ತೀವಿ ನಾವು, ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀವಿ. ನಮಗೆ ಬೇಕು ಅಂತ ಅಂದಾಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾಡೋದು.
ಸೊ ಈಗ ಎಷ್ಟು ಹಾಕ್ತೀಯಾ? ಎಷ್ಟೀಗ? ಒಂದು ಹೋಳ,
ಒಂದು ಅರ್ಧ ಹೋಳು.
ಅರ್ಧ ಹೋಳು, ಒಂದು ಅರ್ಧ ಹೋಳು ಕಾಯಿ.
ಕಾಯಿ ಮಸಾಲೆ ಆಡಿಸ್ಬಿಟ್ಟು ಇದಕ್ಕೇನೆ ಕೊತ್ತಂಬರಿ ಸೊಪ್ಪು ಹಾಕಿ ಆಡಿಸ್ಬಿಟ್ಟು ಹಾಕೋದು. ನೋಡಿ, ಕಾಯಿ ಮಸಾಲೆ ಹಾಕ್ತಾಯಿದ್ದೀನಿ.
ಸೊ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಮಿಕ್ಸು.
ಕಾಯಿ ಮಸಾಲೆ ಹಾಕಿ
ಆಹಾ, ಘಮ ಘಮ ಅಂತ ಇದೆ ಸ್ಮೆಲ್. ಈಗ ನೆಕ್ಸ್ಟ್
ನೆಕ್ಸ್ಟು ಉಪ್ಪು ಸರಿ ಇದೆಯಾ ಅಂತ ನೋಡಿಬಿಟ್ಟು
ಕರೆಕ್ಟಾಗಿದೆ.
ಕರೆಕ್ಟಾಗಿದೆ ಮುಚ್ಚಿಬಿಟ್ಟು ಆಮೇಲೆ ಕೂಗಿದ್ಮೇಲೆ ಮಟನ್ ಸಾರು ರೆಡಿ. ಒಂದು 4-5 ಕೂಗು ಕೂಗ್ಸೋದು. ಒಂದು 4-5 ಕೂಗು ಕೂಗ್ಸಿದ್ರೆ ಮಟನ್ ಸಾರು ರೆಡಿ.
ಓಕೆ, ಇವಾಗ ಮಟನ್ ಸಾಂಬಾರು ತೆಗಿತಾ ಇದ್ದೀವಿ. ವಾವ್, ಘಮ ಘಮ ಅಂತ ಇದೆಯಲ್ಲಪ್ಪ. ಸೊ ನೀವೆಲ್ಲರೂ ಮಾಡ್ಕೊಳ್ಳಿ, ತಿನ್ಕೊಳ್ಳಿ,
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಲ್ಕೊಳ್ಳಿ.
ಸೊ ಟೇಸ್ಟ್ ಹೆಂಗಿದೆ ಅರ್ಜುನ ಹೇಳ್ತಾನೆ ಇದನ್ನ. ಇವಾಗ ಟೇಸ್ಟ್ ಹೇಳೋ ಹೆಂಗಿದೆ ಅಂತ ಅಮ್ಮ ಮಾಡಿರೋದು.
ಚಪಾತಿ ಜೊತೆ ಅಮ್ಮ ಮಾಡಿದ ಥರನೇ ಇದೆ ಚಪಾತಿ. ಬಿಸಿ ಸಾಂಬಾರು ನಮ್ಮಮ್ಮ ಏನೋ ಜೋಶಲ್ಲಿ ಮಾಡಿದ್ದಾರೆ. ಸಕ್ಕದಾಗಿ ಮಾಡಿದ್ಯಾ ಕಣಮ್ಮ.
ನನಗೆ ಬಾಯಲ್ಲಿ ನೀರು ಬರ್ತೈತೆ, ನಾನು ಯಾವಾಗ ತಿಂದಿನೋ ಅನ್ಸ್ಬಿಟ್ಟಿದೆ.
ಚಪಾತಿ ಜೊತೆ. ಪೀಸ್ ಕಟ್ ಮಾಡೋಣ ಅನ್ಕೊಂಡೆ, ಅದು ಬಿಸಿ ಇದೆ.
ಏನಾಗಲ್ಲ, ತಿನ್ನು ಒಂದು ಹಂಗೆ ಹಂಗೆ ಯಾಕ ಬಾಯಿಗೆ
ಬಿಸಿ ಸುಟ್ಟೋಗ್ಬಿಡ್ಲಿ ಹಂಗೆ.
ಅರ್ಜುನ.
ಸೊ ನೋಡಿ, ಅರ್ಜುನ್ಗೆ ಚರ್ಬಿ ಕೊಡ್ತಾನಮ್ಮ. ತಿನ್ನು, ಅದೇ ಹೋಗ್ಲಿ.
ಪೀಸ್ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಅಮ್ಮ ಮಟನ್ ಚೆನ್ನಾಗೈತನಮ್ಮ?
ಚೆನ್ನಾಯ್ತಾ?
ಸಾರು ಹೆಂಗಿದೆ?
ಪೀಸ್ ಹಂಗೆ ಹಾಕೊಂಡು.
ಸಾರು ಮಾತ್ರ ಸೂಪರಾಗಿದೆ.
ನಿಜವಾಗ್ಲೂ ಹೌದು, ಸೂಪರ್ ಇದೆ.
ಹೌದು ನಿಜ ಅಮ್ಮ, ನಿಜವಾಗ್ಲೂ ಕಣಮ್ಮ ಸಕ್ಕತ್ತಾಗಿದೆ ಸಾಂಬಾರು.
ಸೊ ಎಲ್ಲರೂ ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತಾ ಇದೀವಿ, ಟ್ರೈ ಮಾಡಿ ಇದೇ ಥರ, ತುಂಬ ಚೆನ್ನಾಗಿ ಬರುತ್ತೆ.
ಹೌದು.
ಸೊ ತುಂಬ ಖುಷಿ ಪಡ್ತೀರಾ. ಸೊ ಇವಾಗ ನಾವು ಮತ್ತೆ ಎಕ್ಕ ಮೂವಿಗೆ ಹೋಗ್ತಾ ಇದೀವಿ. ಊಟ ಮಾಡ್ಬಿಟ್ಟು ಸಿಗ್ತೀವಿ ನಾವು ಹೋಗ್ಬೇಕಾರೆ. ಮಾರು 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 ಎಕ್ಕ ಮಾರು ಮಾರು ಎಕ್ಕ ಮಾತ್ರ ಬೆಂಕಿ ಮೂವಿ ನಿಜವಾಗ್ಲೂ.
ಓಕೆ,
ಎಲ್ಲರೂ ನೋಡಿ ಎಕ್ಕ ಮೂವಿನ.
ಹೌದು, ಎಕ್ಕ ನಿಜ ಸಕ್ಕದಾಗಿದೆ. ಇದು ಎರಡನೇ ಸತಿ ನಾವು ನೋಡಿದ್ದು ಎಕ್ಕ ಮೂವಿ.
ಹೌದು,
ಮೂವಿ ಮಾತ್ರ ಸಕ್ಕತ್ತಾಗಿದೆ.
ಆಸಮ್.
ಓಕೆ, ಈಗ ಮೇಯ್ನ್ ನಾವು ಹಂಗೆ ಮಾತಾಡ್ತಾ ಮಾತಾಡ್ತಾ ಬಾಲ್ಕನಿಲಿ ಬಂದ್ವಿ, ಬಾಲ್ಕನಿಲಿ ಮಾತಾಡ್ತಿದ್ವಿ. ಸೊ ಏನಂದರೆ ಕೆಲವರು ಮಾತಾಡ್ಕೊಂತಾರೆ, ಏನಂದರೆ ನಾವು ಅಂದರೆ ಬರೀ ಯೂಟ್ಯೂಬ್ ನಂಬ್ಕೊಂಡೇ ಇದ್ದೀವಿ ಯೂಟ್ಯೂಬ್ ಅಂತ.
ಯೂಟ್ಯೂಬ್ ಕೆಲವು ನಮಗೆ ಬೇಕಾದವರೇ, ಈಗ ಬೇಕಾಗಿಲ್ಲ ಬಿಡಿ, ಬೇಕಾದವರೇ ಹಂಗೆ ಮಾತಾಡ್ತಾರೆ.
ಅದೇ ಏನು ಗೊತ್ತಾ, ನಾವೇನು ಮಾಡ್ತಿರ್ತೀವಿ, ನಮ್ಮ ಕೆಲಸ ಏನು ಅನ್ನೋದು ನಮಗೆ ಗೊತ್ತಿರುತ್ತೆ. ಸೊ ಇನ್ನು ಮನೆ ಕಟ್ಟಬೇಕಾದ್ರೂ ಅಷ್ಟೇ, ನಾನು ವೇಣುನು ದುಡ್ಡು ಕೊಟ್ಟಿದ್ದೀವಿ ನಮ್ಮಮ್ಮಗೆ.
ಅದೇ ಮತ್ತೆ
ಆಮೇಲೆ ಇವಾಗಲೂ ಅಷ್ಟೇ, ಲೋನ್ ಕಟ್ಟೋದಕ್ಕೆ ನಾನು ವೇಣು ಹೆಲ್ಪ್ ಮಾಡ್ತೀವಿ ನಮ್ಮ ಅಮ್ಮನಿಗೆ. ಬರೀ ಏನು ಗೊತ್ತಾ, ಬೆಂಗಳೂರು
ಅಂದರೆ ಏನಂದರೆ ನಾವು ಕಮಿಟ್ಮೆಂಟ್ ಇಟ್ಕೊಂಡೇ ಬಂದಿರೋದು.
ಹಾಂ
ಸೊ ಏನೋ ದುಡ್ಡು ತುಂಬ ದುಡ್ಡು ಇಟ್ಕೊಂಡು ಕೈಯಲ್ಲಿ ದಿಲ್ದಾರಾಗಿ, ಸೊ ನಾವು ಕಷ್ಟ ಶೋಕಿ.
ಅದೇ ಶೋಕಿ ಮಾಡಿಲ್ಲ ನಾವು. ಮತ್ತು ಇನ್ನೊಂದು ಏನಂದರೆ, ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಲಿಲ್ಲ.
ಹ್ಞೂ ಹ್ಞೂ
ಸೊ ನಾವು ಕಷ್ಟಪಟ್ಟು ನಮ್ಮಮ್ಮ ನಾವೆಲ್ಲ ಸೇರೆ ಮಾಡಿರೋದು. ಮತ್ತು ನಮ್ಮಮ್ಮ ಇವಾಗಲೂ ಅಷ್ಟೇ, ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡ್ತಿರೋದೇ ನಾವಿಬ್ಬರು.
ಹ್ಞೂ
ಸೊ ಬಂದ್ಬಿಟ್ಟು ಮಾತಾಡೋರು ಯಾರೂ ಹೆಲ್ಪ್ ಮಾಡಲ್ಲ.
ಅದೇ ಮತ್ತೆ.
ಸುಮ್ಮನೆ ಮಾತಾಡೋರು ಬೊಗಳ್ತಿರ್ತಾರೆ ಅಷ್ಟೇ. ಬೊಗಳೋರು ಬೊಗಳ ನಾಯಿ ಕಚ್ಚಲ್ಲ.
ಕಚ್ಚಲ್ಲ.
ಆದರೆ ನಾಯಿಗಳು ಪಾಪ ಅವು ಬೊಗಳ್ತಾವೆ, ಅದು ಅವು ಕೆಲಸ ಮಾಡ್ತವೆ. ಮನುಷ್ಯರು ಬೊಗಳಿ ಸುಮ್ಮನೆ ಅವ್ರ ನಾಲ್ಕು ಬೊಗಳಿದ್ರೆ ಏನಂತಾರೆ, ವ್ಯರ್ಥ.
ವೇಸ್ಟ್. ಏನಂದರೆ ಒಂದೊಂದು ಸತಿ ಕಿವಿಗೆ ಬಿದ್ದಾಗ, ಒಂದೊಂದು ಮಾತುಗಳು ಕಿವಿಗೆ ಬೀಳುತ್ತಲ್ಲ, ತುಂಬ ಕೋಪ ಬರುತ್ತೆ. ಅಷ್ಟು ಕೋಪ ಬರೋಂಥ ಸನ್ನಿವೇಶಗಳು ಬರುತ್ತೆ.
ಏನು ಮಾಡೋಕ್ಕಾಗಲ್ಲ, ಅಂಥವ್ರು ಇರಬೇಕು.
ಅಂಥವ್ರು ಇದ್ರೇ ನಾವು ಮುಂದಕ್ಕೆ ಹೋಗೋಕ್ಕಾಗೋದು.
ಹೌದು. ಮತ್ತು ನಾವೇನು ಕೆಲಸ ಅಂತಾನು ಅಷ್ಟೇ ತುಂಬ ಜನ ಕೇಳ್ತೀರಾ. ಸೊ ನಾವೇನು ಕೆಲಸ ಅವೆಲ್ಲ ನಾವು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀವಿ, ಏನು ಕೆಲಸ ಮಾಡ್ತೀವಿ ಏನಂತ.
ಆಲ್ರೆಡಿ ನಿಮ್ಗೆ ಗೊತ್ತು, ನಾವು ಎಡಿಟಿಂಗ್ ಎಲ್ಲ ಮಾಡ್ತಿರ್ತೀವಿ, ವಿಡಿಯೋ ಶೂಟ್ಸ್ ಎಲ್ಲ ಮಾಡ್ತಾ ಇರ್ತೀವಿ.
ಎಡಿಟಿಂಗು, ಆ್ಯನಿಮೇಷನ್, ಹೌದು. ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ ಒಂದು ಕಂಪನಿಗೆ.
ತುಂಬ ಗೊತ್ತು ನಿಮಗೆ. ಹ್ಞೂ
ಸೊ ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೀವಿ ನೆಕ್ಸ್ಟು, ಏನು ಎಲ್ಲ ಡೀಟೇಲಾಗಿ ಹೇಳ್ತೀವಿ, ಎಷ್ಟೆಷ್ಟು ದುಡಿತೀವಿ ಅನ್ನೋದು.
ಹ್ಞೂ
ಸೊ ಹೇಳೋದು ಏನು ಗೊತ್ತಾ, ಯೂಟ್ಯೂಬೇ ನಮಗೆ ಸಾಕು, ಅಂದರೆ ನಮ್ಮ ಇಬ್ಬರು ಒಂದು ಜೀವನ ನಡೆಸೋದಕ್ಕೆ.
ಹ್ಞೂ
ಬಟ್ ಅದು ಬಿಟ್ಟು ಬೇರೆನೂ ಇರಬೇಕಲ್ಲ, ಸೊ ಸೋರ್ಸು. ಅದಕ್ಕೋಸ್ಕರ ನಾವು ಬೇರೆ ಏನು ವರ್ಕ್ ಮಾಡ್ತೀವಿ. ಸೊ ತುಂಬ ಜನಕ್ಕೆ ಇದು ಗೊತ್ತಿಲ್ಲ. ಸೊ ನಾವು ಕೆಲಸ ಮಾಡ್ಬೇಕಾದ್ರೆ ಏನು ಗೊತ್ತಾ, ಅದನ್ನು ಡೈಲಿ ತೋರಿಸ್ತಾ ಹೋದರೆ ನಿಮಗೆ ಏನು ಬೋರ್ ಆಗಿಬಿಡುತ್ತೆ. ನೋಡಿ, ಡೈಲಿ ನಾನು ಇದೇ ಎಡಿಟಿಂಗ್ ಮಾಡ್ತೀನಿ, ನಾನು ಅದೇ ಎಡಿಟಿಂಗ್ ಮಾಡ್ತೀನಿ, ಸೊ ನಾನು ನೋಡಿ ಇಲ್ಲಿ ಕಂಪ್ಯೂಟ್ರ್ ಮುಂದೆ ಅದನ್ನು ತೋರ್ಸೋಕ್ಕಾಗಲ್ಲ.
ಹ್ಞೂ
ಸೊ ಅದು ಒಂಥರ ಬೋರ್ ಆಗಿಬಿಡುತ್ತೆ ವ್ಲಾಗು ನಿಮಗೇನೆ. ಸೊ ಒಂದು ಸತಿ ಹೇಳಿದ್ವಾ ಅದು ಅರ್ಥ ಮಾಡ್ಕೊಂಬಿಡ್ಬೇಕು.
ಹ್ಞೂ.
ಕೆಲವ್ರು ಅಂದರೆ ಯಾರು ನೆಗೆಟಿವ್ ಆಗಿ ಮಾತಾಡ್ತಿರ್ತೀರ ಅವ್ರಿಗೆ ಹೇಳ್ತಿರೋದು. ಸೊ ನಾವು ಬರೀ ಯೂಟ್ಯೂಬಲ್ಲ ಬೇರೆನೂ ವರ್ಕ್ ಮಾಡ್ತಾಯಿದ್ದೀವಿ.
ಸೊ ಇನ್ನೊಂದು ನಾವು ಏನೋ ಒಂದು ಮಾಡಬೇಕು ಅಂತ ಒಂದು ಕೈ ಹಾಕೋಕೆ ಹೋಗ್ತಿದ್ದೀವಿ.
ಅದು ಸೈಡಿಗೆ.
ಸೊ ನಿಜವಾಗ್ಲೂ ಎಲ್ಲರೂ ಅದು ಹೇಳ್ತೀವಿ, ತಿಳಿಸ್ತೀವಿ ನಿಮಗೆ ಹೇಳ್ಬಿಟ್ಟೆ ನಾವು ಸ್ಟಾರ್ಟ್ ಮಾಡೋದದು.
ಹೌದು.
ಸೊ ಓಕೆ, ಇಷ್ಟು ಹೇಳಬೇಕಿತ್ತು, ಅದಕ್ಕೋಸ್ಕರ ಹೇಳಿದ್ವಿ. ಓಕೆ, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ.
ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ
Bye bye, love you all.
take care, love you all.